ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ಆ ದೇವರ ಪ್ರೀತಿ ಅತಿ ಮಧುರವಾದದ್ದು. ಆ ದೇವರ ಪ್ರೀತಿ ನಿನ್ನನ್ನು ತನ್ನೆಡೆಗೆ ಸೆಳೆದುಕೊಳ್ಳುವಂಥದ್ದು. ನಿನ್ನ ಜೀವಿತದಲ್ಲಿ ನಿನಗೆ ಶತ್ರುಗಳು ಅನೇಕರಿರಬಹುದು, ನಿನ್ನನ್ನು ನಾಶ ಮಾಡುವವರು ಅನೇಕರಿರಬಹುದು, ನಿನಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಅನೇಕರಿರಬಹುದು, ನಿನ್ನನ್ನು ಹೀನೈಸುವವರು, ದೂಷಿಸುವವರು, ನಿನ್ನ ಹೆಸರನ್ನು ಕೆಡಿಸುವವರು ಅನೇಕರಿರಬಹುದು. ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಈ ಚಿಂತನೆಯ ಮೂಲಕವಾಗಿ ನಿನ್ನ ದೇವರನ್ನು ನೀನು ಕಂಡುಕೊಳ್ಳುವ ಸಮಯವಾಗಿದೆ. ನಿನಗೆದುರಾಗಿ ಬರುವಂತಹ ಯಾವ ವಿಧವಾದಂತಹ ವ್ಯಕ್ತಿಗಳನ್ನು ಸಹ ನಾಶ ಮಾಡುವಂತಹ ದೇವರ ಶಕ್ತಿ ನಿನ್ನ ಮುಂದೆ ಇದೆ. ನಿನ್ನನ್ನು ಅನೇಕ ವಿಧದಲ್ಲಿ ಅನೇಕ ಚುಚ್ಚು ಮಾತುಗಳಿಂದ ಕೊಲೆ ಮಾಡಿದವರಿರಬಹುದು, ಚಿಂತಿಸಬೇಡ. ನಿನ್ನನ್ನು ನಾಶ ಮಾಡಬೇಕೆಂದು ನಿನಗಾಗಿ ಗುಂಡಿ ತೋಡಿದವರಿರಬಹುದು, ಚಿಂತಿಸಬೇಡ. ಅಥವಾ ನಿನ್ನ ಹೆಸರಿಗೂ ಸ್ಥಾನಮಾನಗಳಿಗೂ ಧಕ್ಕೆ ತರಬೇಕೆಂದು ಆಶಿಸಬಹುದು, ಚಿಂತಿಸಬೇಡ. ಅಥವಾ ನಿನ್ನ ಕುಟುಂಬವನ್ನು ನಾಶ ಮಾಡಬೇಕೆಂಬುದಾದ ಕುಯುಕ್ತಿಗಳು ನಿನ್ನ ಮುಂದೆ ಬರಬಹುದು, ಚಿಂತಿಸಬೇಡ, ಚಿಂತಿಸಬೇಡ. ಯಾಕೆಂದರೆ ನಿನ್ನ ದೇವರು ನಿನ್ನೊಡನಿರುವಾಗ ನಿನಗೆ ಯಾವ ಕೇಡು ಸಹ ಸಂಭವಿಸುವುದಿಲ್ಲ. ಏಕೆಂದರೆ ನಿನಗೆ ಮನಃಶಾಂತಿ, ನಿನಗೆ ಶಕ್ತಿ ಆ ದೇವರಿಂದಲೇ. ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನ್ನ ಜೀವೋದ್ಧಾರ ಆತನಿಂದಲೇ ಎಂಬುದಾಗಿ ಕೀರ್ತನೆಗಾರ 62ನೇ ಅಧ್ಯಾಯದಲ್ಲಿ ಹೇಳುತ್ತಾನೆ. ಆತ ನನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳನು ಎಂಬುದಾಗಿ ಹೇಳುತ್ತಾನೆ. ಎನಿತು ಕಾಲ ದಾಳಿ ಮಾಡುವಿರಿ ನೀವೆಲ್ಲ, ಒಬ್ಬನ ಮೇಲೆ ಕೆಡವಲು ಯತ್ನಿಸುವ ನೀವು ಎಷ್ಟು ಕಾಲ ಯತ್ನಿಸುವಿರಿ ಎಂಬುದಾಗಿ ಕೀರ್ತನೆಗಾರನ ನುಡಿಗಳಾಗಿದೆ. ನನ್ನ ಸಹೋದರನೇ, ಸಹೋದರಿಯೇ, ಹೌದು, ದಬ್ಬುವ ದುರಾಲೋಚನೆ ನಿನ್ನ ಮಿತ್ರನಿಗೆ ಇರಬಹುದು, ನಿನ್ನ ಬಂಧುವಿಗಿರಬಹುದು, ನಿನ್ನ ಕುಟುಂಬದಲ್ಲಿ ನಿನ್ನ ಹೆಂಡತಿಗಿರಬಹುದು, ನಿನ್ನ ಗಂಡನಿಗಿರಬಹುದು, ಒಡ ಹುಟ್ಟಿದವನಿಗಿರಬಹುದು, ನಿನ್ನನ್ನು ದಬ್ಬುವ ದುರಾಲೋಚನೆ. ಅದನ್ನು ಕೀರ್ತನೆಗಾರ 62ನೇ ಅಧ್ಯಾಯದಲ್ಲಿ 4ನೇ ವಚನದಲ್ಲಿ ಹೇಳುತ್ತಾನೆ, ದಬ್ಬುವ ದುರಾಲೋಚನೆ ಗಾದಿಯಿಂದ, ಆದರೆ ಅಬದ್ಧವಾಡುವುದೆಂದಾದರೂ ಅಬ್ಬದಾನಂದ, ಅರಸುವರು ಅದರದಿಂದ, ಶಪಿಸುವರು ಉದರದಿಂದ ಎಂಬುದಾಗಿ. ಈ ಶಾಪಕ್ಕೆ, ಈ ಶಾಪದ ಚಿಂತನೆಗಳಿಗೆ, ದೂಷಣೆಗಳಿಗೆ ನೀನು ಕಂಗಾಲಾಗಬೇಡ ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, 71ನೇ ಅಧ್ಯಾಯ 10ನೇ ವಚನದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ನನಗೆದುರಾಗಿ ಶತ್ರುಗಳು ಆಲೋಚಿಸುತ್ತಿರಯ್ಯ, ನನ್ನ ಕೊಲೆಗಾಗಿ ಒಂದುಗೂಡಿ ಹೊಂಚು ಹಾಕುತ್ತೀಹರಯ್ಯ ಎಂಬುದಾಗಿ. ಹೌದು ನೋಡಿ, ಎಷ್ಟು ಜನ ನೋಡಿ, ನಮಗೆದುರಾಗಿ ಹೋರಾಟ ಮಾಡ್ತಾನೆ ಇರ್ತಾರೆ. ಮುಂದೆ ಒಳ್ಳೆಯವರಾಗಿ ನಟಿಸ್ತಾರೆ, ನಗಾಡ್ತಾರೆ, ನಮಗೆ ಸಹಾಯ ಮಾಡುವವರಾಗಿ ಬರ್ತಾರೆ, ನಮ್ಮನ್ನ ಯಾವ ರೀತಿಯಾಗಿ ನಾಶ ಮಾಡಬೇಕೆಂಬುದಾಗಿ ಹೊಂಚು ಹಾಕ್ತಾರೆ. ರಾತ್ರಿ ಹಗಲು ಹೊಂಚು ಹಾಕ್ತಾನೆ ಇರ್ತಾರೆ. ನಾನು ಹೇಗೆ ಅವರನ್ನು ನಾಶ ಮಾಡಬೇಕು, ಹೇಗೆ ಅವರ ಹೆಸರನ್ನ ಕೆಡಿಸಬೇಕು, ಹೇಗೆ ಅವರನ್ನು ಅವಮಾನಗೊಳಿಸಬೇಕೆಂಬುದಾಗಿ ಹಗೆತನವನ್ನು ಇಟ್ಟುಕೊಂಡು ಹೊಂಚು ಹಾಕುತ್ತಾ ಇರ್ತಾರೆ. ಹಾಗೆ ಕೊಲೆಗಾಗಿ ಹೊಂಚು ಹಾಕುವವರು ಸಹ ಇದ್ದಾರೆ. ಅಂದರೆ ನಾಶ ಮಾಡುವುದೇ ಒಂದು ಕೊಲೆ, ಒಬ್ಬನನ್ನು ಅವಮಾನಪಡಿಸುವುದೇ ಒಂದು ಕೊಲೆ. ಅದಕ್ಕಾಗಿ ಕೀರ್ತನೆಗಾರ 71ನೇ ಅಧ್ಯಾಯದಲ್ಲಿ 10ನೇ ವಚನದಲ್ಲಿ ಹೇಳ್ತಾ ಇದ್ದಾನೆ, ನನಗೆದುರಾಗಿ ಶತ್ರುಗಳು ಆಲೋಚಿಸುತ್ತೀಹರಯ್ಯ, ನನ್ನ ಕೊಲೆಗಾಗಿ ಒಂದುಗೂಡಿ ವಂಚಿಸುತ್ತೀಹರಯ್ಯ ಎಂಬುದಾಗಿ. ಓ ನನ್ನ ಸಹೋದರಿಯೇ, ಸಹೋದರನೇ, ಚಿಂತಿಸು. ಒಂದು ಕ್ಷಣ ನೀ ಚಿಂತಿಸು. ಒಂದು ಪಕ್ಷ ನೀನು ಇತರರಿಗಾಗಿ ಹೊಂಚಾಕುತ್ತಿರುವೆಯಾ, ಅಥವಾ ಇತರರಿಗೆದುರಾಗಿ ನೀನು ಸಂಚು ಮಾಡುತ್ತಿರುವೆಯಾ? ನಿನ್ನ ಬಾಯಿಯಲ್ಲಿಯೂ ದೂಷಣೆಗಳಿದೆಯಾ? ನಿನ್ನ ಜೀವಿತದಲ್ಲಿಯೂ ನೀನು ಮತ್ತೊಬ್ಬರನ್ನು ನೋಯಿಸುತ್ತಿರುವೆಯಾ? ಮತ್ತೊಬ್ಬರನ್ನ ವೇದನೆಗೆ ಒಳಪಡಿಸುತ್ತಿರುವೆಯಾ? ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು. ಈ ಬೆಳಗಿನ ಜಾವದ ಈ ಚಿಂತನೆ ನಿನ್ನ ಜೀವನದಲ್ಲಿ ನಿನಗೆ ಆಶೀರ್ವಾದವನ್ನು ತರುತ್ತದೆ. ಚಿಂತಿಸು, ಚಿಂತಿಸು. ಕೀರ್ತನೆಗಾರನ 71ನೇ ಅಧ್ಯಾಯದ 10ನೇ ವಚನವನ್ನು ನೀ ಚಿಂತಿಸು. ನಿನ್ನ ಜೀವಿತದಲ್ಲಿಯೂ ನೀನು ಅವುಗಳನ್ನು ಚಿಂತಿಸು. ನನಗೆದುರಾಗಿ ಶತ್ರುಗಳು ಆಲೋಚಿಸುತ್ತಿಹರಯ್ಯ, ನನ್ನ ಕೊಲೆಗಾಗಿ ಒಂದುಗೂಡಿ ಹೊಂಚು ಹಾಕುತ್ತಿಹರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ.
ಕೀರ್ತನೆಗಳು 71ನೇ ಅಧ್ಯಾಯ ವಾಕ್ಯ 10.
ಕೀರ್ತನೆ 71ನೇ ಅಧ್ಯಾಯ.
ನನಗೆದುರಾಗಿ ಶತ್ರುಗಳು ಆಲೋಚಿಸುತ್ತಿರಯ್ಯ, ನನಗೆ ಕೊಲೆ ಒಂದುಗೂಡಿಸಲು ಹೊಂಚು ಹಾಕುತ್ತಿರುವರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 71ನೇ ಅಧ್ಯಾಯ.
ಕೀರ್ತನೆ 71ನೇ ಅಧ್ಯಾಯ 10ನೇ ವಾಕ್ಯ. ನಿನಗೆದುರಾಗಿ ಶತ್ರುಗಳು ಆಲೋಚಿಸುತ್ತಿದ್ದಾರಯ್ಯ, ನನ್ನ ಕೊಲೆಗಾಗಿ ಒಂದುಗೂಡಿ ವಂಚಿಸುತ್ತೀರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆ 71ನೇ ಅಧ್ಯಾಯ ವಾಕ್ಯ 10. ನನಗೆದುರಾಗಿ ಶತ್ರುಗಳ ಆಲೋಚಿಸುತ್ತೀರಯ್ಯ, ನನ್ನ ಕೊಲೆಗಾಗಿ ಒಂದುಗೂಡಿ ವಂಚಿಸುತ್ತೀರಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಕೀರ್ತನೆ 71ನೇ ಅಧ್ಯಾಯ 10ನೇ ವಾಕ್ಯ.
ಕೀರ್ತನೆಗಳು 71ನೇ ಅಧ್ಯಾಯ.
ನನಗೆದುರಾಗಿ ಶತ್ರುಗಳು ಆಲೋಚಿಸುತ್ತಿರರಯ್ಯ, ನನ್ನ ಕೊಲೆಗಾಗಿ ಒಂದುಗೂಡಿ ವಂಚಿಸುತ್ತಿಹರಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 71ನೇ ಅಧ್ಯಾಯ 10ನೇ ವಾಕ್ಯ. ನನಗೆದುರಾಗಿ ಶತ್ರುಗಳು ಆಲೋಚಿಸುತ್ತೀರಯ್ಯ, ನನ್ನ ಕೊಲೆಗಾಗಿ ಒಂದುಗೂಡಿ ವಂಚಿಸುತ್ತೀರಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮಕ್ಕಳ ಆಗಿರುವ ನಾವೆಲ್ಲರೂ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಕುಟುಂಬವನ್ನು ಆಶೀರ್ವದಿಸಿರಿ, ಇವರ ಬಹಳ ಸಂಗಾತಿಯನ್ನು, ಮಕ್ಕಳನ್ನು, ಎತ್ತವರನ್ನು ಆಶೀರ್ವದಿಸಿರಿ. ಈ ದಿನದಲ್ಲಿ ಇವರು ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಸಫಲಗೊಳಿಸಿರಿ, ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೊಂಚು ಹಾಕುವವರನ್ನು ಇವರಿಂದ ದೂರವಾಗಿಸಿರಿ. ಇವರಿಗೆ ಸಂರಕ್ಷಣೆಯನ್ನು ಕೊಡಿರಿ ಸ್ವಾಮಿ. ಈ ಮಕ್ಕಳ ವಿಶ್ವಾಸ ನಿನ್ನ ಮುಂದೆ ಇದೆ ರಾಜ. ಈ ಮಕ್ಕಳ ಸ್ವಾಮಿ ಪ್ರಾರ್ಥನೆ ನಿನ್ನ ಮುಂದೆ ಇದೆ ರಾಜ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವನು ಒಂದು ಬಾಗಿಲಲ್ಲಿ ಬರುವುದಾದರೆ ಅವನು 10 ಬಾಗಿಲಲ್ಲಿ ಓಡಿ ಹೋಗಲಿ ರಾಜ. ಹೌದು ಯೇಸುವೆ, ಹೊಂಚು ಹಾಕುವಂತಹ ಮಕ್ಕಳನ್ನು ಪರಿವರ್ತಿಸಿರಿ ಸ್ವಾಮಿ. ಅಪ್ಪ, ಈ ಮಕ್ಕಳ ಮನಸ್ಸು, ಹೃದಯ, ಆತ್ಮ, ಶರೀರವನ್ನು ಆಶೀರ್ವದಿಸಿರಿ ರಾಜ. ಇವರ ಬಾಳಿನಲ್ಲಿ ಬೆಳಕನ್ನು ಉದಯಿಸುವಂತೆ ಮಾಡಿರಿ ರಾಜ. ಈ ದಿನದ ಇವರ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ ರಾಜ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ನಿಮಗೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.